ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯಳಂದೂರು ಠಾಣಾ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಎಸ್ಸಿ ಎಸ್ಟಿ ಜನಾಂಗದ ಮುಖಂಡರುಗಳ ಕುಂದುಕೊರತೆ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಆಗಮಿಸಿದ ಜನರು ಹಲವಾರು ಸಮಸ್ಯೆಗಳನ್ನು ತಿಳಿಸಿದರು. ಅದರಲ್ಲಿ ಮುಖ್ಯವಾಗಿ ಬೈಕ್ ಅಪಘಾತಗಳು ಇತ್ತೀಚಿನ ದಿನದಲ್ಲಿ ಹೆಚ್ಚಾಗಿ ಆಗುತ್ತಿದ್ದು, ಅದನ್ನ ತಡೆಗಟ್ಟಲು ಕ್ರಮವನ್ನ ವಹಿಸಬೇಕು. ರಸ್ತೆಗಳಲ್ಲಿ ಬೇರೆ ಬೇರೆ ವಾಹನಗಳು ಹೇಗೆ ಬೇಕೋ ಹಾಗೆ ನಿಲ್ಲಿಸಿ ಹೋಗಿರುತ್ತಾರೆ. ಕತ್ತಲಲ್ಲಿ ಬೈಕ್ ಓಡಿಸುವವರು ಬಂದು ಬೀಳುತ್ತಿದ್ದಾರೆ. ಹಾಗೂ ಇವತ್ತಿನ ಯುವಕರು ಮದ್ಯಪಾನಕ್ಕೆ ದಾಸರಾಗುತ್ತಿದ್ದಾರೆ. ಗ್ರಾಮಗಳಲ್ಲಿ ಮದ್ಯಪಾನ ಮಾರುವವರ ಸಂಖ್ಯೆ ಹೆಚ್ಚಾಗಿದ್ದು ಹೇಳುವವರು ಯಾರೂ ಇಲ್ಲದಂತಾಗಿದೆ. ಇವರುಗಳ ವಿರುದ್ಧ ಕ್ರಮವನ್ನ ಜರುಗಿಸಬೇಕು. ಹಾಗೆಯೇ ಯುವಕರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು ಎಂದರು. ರಾಜಣ್ಣ ಹಿರಿಯೂರು ಮಾತನಾಡಿ, ಬೈಪಾಸ್ ರಸ್ತೆಗಳಲ್ಲಿ ಹೆಚ್ಚಿನ ಅಪಘಾತಕ್ಕೆ ಕಾರಣ ಅಲ್ಲಿ ಯಾವುದೇ ಸಿಗ್ನಲ್ ಲೈಟ್ ಅಳವಡಿಸದೇ ಇರುವುದು. ವಾಹನ ಸವಾರರು ವೇಗವಾಗಿ ಹೋಗುತ್ತಿದ್ದಾರೆ. ಬೈಪಾಸ್ ರಸ್ತೆಗೆ ಸೇರುವ ರಸ್ತೆಗಳಿಗೆ ಅಪಘಾತದ ನಾಮಫಲಕ ಹಾಗೂ ಸಿಗ್ನಲ್ ದೀಪಗಳನ್ನು ಅಳವಡಿಸಿದರೆ ರಸ್ತೆ ಅಪಘಾತ ಕಡಿಮೆ ಆಗಬಹುದು ಎಂದರು. ಮುಖಂಡರಾದ ಯರಗಂಬಳಿ ಮಲ್ಲು ಮಾತನಾಡಿ, ಯಳಂದೂರು ರಸ್ತೆಗಳು ಆಟೋಗಳ ನಿಲ್ದಾಣವಾಗಿದೆ. ಎಲ್ಲಿ ಬೇಕೆಂದರೆ ಅಲ್ಲಿ ಆಟೋಗಳನ್ನು ನಿಲ್ಲಿಸಿ ರಸ್ತೆಯಲ್ಲಿ ತಿರುಗಾಡುವವರಿಗೆ ತೊಂದರೆಯನ್ನ ನೀಡುತ್ತಿದ್ದಾರೆ. ಅವರಿಗೆ ಒಂದು ನಿಗದಿಯಾದ ಸ್ಥಳವನ್ನ ನೀಡಬೇಕು. ಬಸ್ ನಿಲ್ದಾಣದ ಪಕ್ಕ ಬೈಕ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಎಲ್ಲಿ ಅಂದರಲ್ಲಿ ನಿಲ್ಲಿಸಿ ಹಿಂಬದಿಯ ರಸ್ತೆಗೆ ಹೋಗದ ರೀತಿಯಾಗಿ ಅದನ್ನ ನೀವು ಗಮನಿಸಿ ಪರಿಹರಿಸಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್ ರವರು ಮಾತನಾಡಿ, ನಾವು ಬೈಕ್ ಸವಾರರಿಗೆ ಹೆಲ್ಮೆಟ್ ಬಗ್ಗೆ ಜಾಗೃತಿಯನ್ನ ಮೂಡಿಸುತ್ತಿದ್ದೇವೆ. ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ತಿಳಿಸುತ್ತಿದ್ದೇವೆ. ರಸ್ತೆಗಳಲ್ಲಿ ನಿಲ್ಲಿಸುವ ವಾಹನಗಳು ನಿಲ್ಲಿಸದಂತೆ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ವರದಿ ರಿಜ್ವಾನ್ ಹವಾಲ್ದಾರ್, Viva news Kannada.
ತಗೊಂಡು ಬನ್ನಿ, ಮೀಟಿಂಗ್ ಸರ್ಪಂಚ್ ಕೂಡ್ಸಿ.
Sir, full traffic sir.
ಅಲ್ಲಿ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಹೋಯ್ತಾರೆ ಸರ್ ಒಂದೊಂದು ಬೈಕಲ್ಲಿ ಮೂರ್ ಮೂರ್ ಜನ.
Bus stand.
ಸೈಡ್ಗೆ ಸರ್, ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ ಸರ್. ಸ್ಕೂಲ್ಗೆ ಹೋಗೋಕೆಲ್ಲ ಎಷ್ಟು ಪ್ರಾಬ್ಲಮ್. ಬೆಳಗಿನಾಗಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎಂಟೂವರೆಯಿಂದ ಹತ್ತು.
ಸಾಯಂಕಾಲ ಟೈಮ್ ನಿಲ್ಸ್ಬಿಟ್ರ ಭಾರಿ ಆಟೋಗಳು ಹೋಗಕ್ಕೆ ನಿಮಿಷ ಆಗುತ್ತೆ.
ಸರ್, ಆಟೋ ಸರ್, ಒಂದು ನಿರ್ದಿಷ್ಟ ಒಂದು ಚೌಕಟ್ಟು ಮಾಡಿ ಸರ್. ಗ್ರಾಮೀಣ ಆಟೋಗಳು ಸರ್, ಈಗ ಎಲ್ಲೇ ಬೇಕು ಒಂದು ಬಸ್ ಬಂದ್ರೆ ಐದು ಬಾಳ ಆಟೋ ನಿಂತಿರ್ತದೆ ಅಲ್ಲಿ. ಓಡಾಡಕ್ಕೆ ಎಲ್ಲ ನಮ್ಗೆ ಆಯ್ತು.
ಈಗ ಭಾನುವಾರ
ಆಟೋ ಸರ್ ನಿಲ್ದಾಣ.
ಆಟೋ ಸ್ಟ್ಯಾಂಡ್ ಅದ ಕರೆದು ಒಂದು ಸರ್ವೆ ಮಾಡಿ ಸರ್ವೆ ಮಾಡಿ ನಂಬರಿಂಗ್ ಮಾಡಿ ಫಸ್ಟ್. ಈಗ ಆಲ್ರೆಡಿ ಅವ್ರು ನೋಡ್ಕೊಂಡಿದ್ದಾರೆ ಸ್ಟ್ಯಾಂಡ್ಗಳೆಲ್ಲ.